ಸಂತೋಷ ಪಡು. ಚಿಂತೆ ಚಿಂತೆ ಒಳಗೆ ಎಲ್ಲಿದೆ ವ್ಯಸನೆಗೆ ಚಿಂತೆ. ದೇವಾ, ಈ ಜನ್ಮದಲ್ಲಿ ಎಲ್ಲವೂ ಅನುಭವವಾಯಿತು. ಕೊನೆಗೆ ಆಸರೆ ಇಲ್ಲದ ಬಳ್ಳಿ ಅಂತಾಯಿತೇ ನನ್ನ ಬಾಳು. ಇದೇ ಕೈಯಿಂದ ಉಣಿಸಿ ಇದೇ ಕೈಯಿಂದ ಬೆಳೆಸಿದ ನನ್ನ ಅಕ್ಕರೆಯ ಅಳಿಯನ ಮನೆಯ ಬಾಗಿಲಿಗೆ ಹೋಗಿ ನಿಂತರೆ ಈ ಕೈಗೆ ತುತ್ತನ್ನ ಹಾಕದೆ ಕಟುಕನಂತೆ ಕೆನ್ನಿಗೆ ಬಾರಿಸಿ ಕಳಿಸಿದನು ದೇವಾ, ಕೆನ್ನಿಗೆ ಬಾರಿಸಿ ಕಳಿಸಿದ ದೇವಾ. ನನಗೆ ಹುಟ್ಟಿನಿಂದಲೂ ಬರೀ ಕಷ್ಟವನ್ನೇ ಕೊಟ್ಟಿಯಲ್ಲಪ್ಪ, ಹುಟ್ಟಿನಿಂದಲೂ ಬರೇ ಕಷ್ಟವನ್ನೇ ಕೊಟ್ಟಿಯೇ. ಎಲ್ಲಿ ಎಲ್ಲಿವರೆಗೂ ದೇವಾ ನನಗೀ ವನವಾಸ? ಸಾಕು, ಈ ನರಜನ್ಮ ಸಾಕು.
ಮಾಮ.
ಹಾ, ಯಾರು?
ನಾನು ಮಾಮ, ನಿನ್ನ ಬಾಳನ್ನು ಸರ್ವನಾಶ ಮಾಡಿದ ಪಾಪಿ ನಾನು ಮಾಮ. ಅದಕ್ಕಾಗಿ ಒಂದೇ ಒಂದು ಬಾರಿ ನನ್ನನ್ನು ನೋಡಿ ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಟ್ಟು ಬಿಡು ಮಾಮ.
ಸಾಕು ಶೀಲಾ, ಎಚ್ಚರವಾಗಿರುವ ಹೊತ್ತನಿಗೆ ಮತ್ತೇರಿದೆಂದ ಮತಿ ಶಾಂತವಾಗುವುದು. ಮತ್ತೊಬ್ಬರನ್ನು ಹರಿಸುವ ಶಕ್ತಿ ನನಗಿಲ್ಲ ಶೀಲಾ, ನನಗಿಲ್ಲ. ಹಸಿವು.
ಹಾಗಾದ್ರೆ ನನ್ನ ತಪ್ಪಿಗೆ ಕ್ಷಮೆ ಇಲ್ಲವೇ ಮಾಮ?
ನಿನ್ನನ್ನು ಕ್ಷಮಿಸಲು ನಾನ್ಯಾರು ಶೀಲಾ, ನಾನ್ಯಾರು? ಎಲ್ಲರನ್ನು ಕ್ಷಮಿಸಿರುವರು ಮೇಲಿರುವನು. ಹಸಿವು ಕಳಿಯಲು ಹಿಡಿಯಲ್ಲ, ಮೈ ಮುಚ್ಚಲು ಮೊಳಬಟ್ಟೆ. ಇಷ್ಟಕ್ಕಾಗಿ ದುಡಿದರೆ ಒಳ್ಳೆಯದು. ಇದನ್ನು ಮೀರಿ ದುಡಿದ ದುಡಿತಕ್ಕೆ ಏನಿ ಅದು ಅರ್ಥ? ಬಾಳನ್ನೇ ಮಾರಿಕೊಂಡು ಬಿಡುವುದು ಕ್ಷೂದ್ರ ಆಸೆಗಾಗಿ.
ಮಾಮ, ನನ್ನ ಒಡ ಹುಟ್ಟುವುದರಿಂದೆಲ್ಲ ದೂರ ಆದ ನನ್ನ ತಮ್ಮ ನನ್ನನ್ನು ಮನೆಯಿಂದ ಆಚೆ ಕಳಿಸಿದ್ದಾನೆ ಮಾಮ. ಇನ್ನು ನಾನು ಬದುಕಿದ್ದೇನು ಪ್ರಯೋಜನ? ಆತ್ಮಹತ್ಯೆಯನ್ನು ಬಿಟ್ಟು ಬೇರೆ ಯಾವ ದಾರಿ ಇಲ್ಲ. ಅದಕ್ಕಾಗಿ ಒಂದೇ ಒಂದು ಬಾರಿ ನಿನ್ನನ್ನು ನೋಡು, ನಿನ್ನಿಂದ ಆಶೀರ್ವದಿಸಿ ಕೂಡಿಕೊಂಡು ಹೋಗ್ಬೇಕು ಅಂತ ಬಂದೆ ಮಾಮ.
ನಿಲ್ಲ ಶೀಲಾ, ನೀನೆಲ್ಲಿಗೆ ಹೊಂಟಿರುವಿ? ನೀನೇಕೆ ಆತ್ಮಹತ್ಯೆ ಮಾಡಿಕೊಳ್ಳುವಿ? ನೀನು ರುದ್ರೇಶನ ಬಳಿ ಹೋಗಿ ನಿನ್ನ ಸ್ಥಿತಿಯ ಬಗ್ಗೆ ಹರಕೆ ಮಾಡಿಕೊ. ನೀನು ರುದ್ರೇಶನನ್ನು ಮದುವೆ ಮಾಡಿಕೊಂಡು ಬಿಟ್ಟರೆ ನಿನ್ನ ಸಮಸ್ಯವೇ ಬರೀ ಬಗೆಹರಿಯಬಹುದು.
ಮಾಮ, ನಾನು ಆ ರುದ್ರೇಶನನ್ನು ಎಂದಿಗೂ ಭೇಟಿಯಾಗಲಿಲ್ಲ. ಆದ್ರೆ ನನ್ನ ತಮ್ಮ ರಾಜೇಂದ್ರನಿಗೋಗಿ ಅವನಿಗೋಸ್ಕರ ನಾನು ಮಾಡಿದ ತ್ಯಾಗ, ನನ್ನ ಬಾಳ ಸರ್ವನಾಶ ಮಾಡಿಕೊಂಡು ಅವನಿಗೋಸ್ಕರ ದುಡಿದಿತ್ತು ಎಲ್ಲ ವ್ಯರ್ಥವಾಯ್ತು ಮಾಮ, ವ್ಯರ್ಥವಾಯ್ತು.
ಶೀಲಾ, ಸುಮ್ಮನೆ ಇಲ್ಲದ ವಿಚಾರಕ್ಕೆ ಆಸ್ಪದ ಕೊಡಬೇಡ ಶೀಲಾ, ಇಲ್ಲದ ವಿಚಾರಕ್ಕೆ ಆಸ್ಪದ ಕೊಡಬೇಡ. ಯಾವುದಕ್ಕೂ ಒಂದು ಸಲ ರುದ್ರೇಶನನ್ನು ಕಂಡು ವಿಚಾರಿಸಿ ಬಾ. ಹಾ, ನಾನಿನ್ನು ಬರುವೆ.
ಮಾಮ.
ನನ್ನ ಮಾತನ್ನು ಕೇಳಿ ಕರಗುವುದಕ್ಕೆ ಅವನೇನು ಮಂಜುಗಡ್ಡೆ ಅಲ್ಲ, ಮನುಷ್ಯ ಮಾಮ, ಮನುಷ್ಯ. ದೇವರ ಇಚ್ಛೆಯಂತೆ ಆಗ್ಲಿ ಮಾಮ.
ಶೀಲಾ, ಸುಮ್ಮನೆ ಇಲ್ಲದ ವಿಚಾರಕ್ಕೆ ಆಸ್ಪದ ಕೊಡಬೇಡ ಶೀಲಾ. ಯಾವುದಕ್ಕೂ ಒಂದು ಸಲ ರುದ್ರೇಶನನ್ನ ಕಂಡು ವಿಚಾರಿಸಿ ಬಾ. ಹಾ, ನಾನಿನ್ನು ಬರುವೆ.
ಅಯ್ಯೋ ದೇವ್ರೆ, ಈ ಸಮಸ್ಯೆಗಳ ಕಾರ್ಮೋಡಗಳಲ್ಲಿ ಈಗ ನಾನು ಏನ್ ಮಾಡ್ಲಿ? ಇಲ್ಲ, ನನ್ನ ಮಾವನ ಮಾತಿನಂತೆ ಆ ನೀಚನ ಬಳಿ ಹೋಗಿ ನಾನು ಸತಿ ಸ್ಥಾನ ಕೇಳಿ ಕೇಳ್ತೀನಿ. ಒಪ್ಪಿದರೆ ಸರಿ, ಇಲ್ಲವಾದರೆ ಮುಂದೆ ದೇವರಿಗೆ ವಿಚಾರ ನೋಡಿಕೊಳ್ಳೋಣ.
ಇದೇನು ಚಂದ್ರ, ಕೆಲ್ಸಕ್ಕೆ ಇಷ್ಟೊಂದು ತಡವಾಗಿ ಬಂದೆ?
ಅಲ್ರಿ, ಇವನಿಗೇನು ಮಕ್ಕಳು ಮರಿ ಇಲ್ಲ ಅಂತೇನಿ. ಸೌಕರ, ನಮಗೂ ಮಕ್ಕಳು ಮರಿ ಆಗ್ಯಾವ್ರಿ, ಅವು ಕೈ ಬಿಡಕ್ಕಲ್ರಿ, ಇನ್ನು ಮನ್ ಮನೆ ಹುಟ್ಟ್ಯಾವ್ರಿ, ಚಿಯಾ ಪಿಯಾ ಚಿಯಾ ಪಿಯಾ ಅಂತವ್ರಿ. ಹಾ ಸೌಕರ, ನಾನು ಹಂಗಾರ ಅದು ಇದು ರೀ ಏನ ಲೋಡ್ ಮಾಡು ಅಂತ ಹೇಳಿದ್ರಲ್ರಿ, ಅಲ್ಲಿ ಹೊಂಟಾನೆ, ಹೋಗಿ ಬರ್ತಾನ್ರಿ ಸೌಕರ.
ಸರಿ, ಹೋಗಿ ಬಾ.
ರುದ್ರೇಶ್.
ಓ, ಯಾರು? ಓ, ನೀನಾ? ಏಕೆ ಇಲ್ಲಿಗೇಕೆ ಬಂದೆ?
ನಾನು ನಿಮ್ಮ ಜೊತೆ ಸ್ವಲ್ಪ ಮಾತನಾಡ್ಬೇಕಿತ್ತು, ಅದಕ್ಕಾಗಿ ಬಂದೆ.
ಏನು, ನನ್ನ ಜೊತೆ ಯಾವ ವಿಷಯವಾಗಿ?
ನನ್ನ ಜೀವನದ ವಿಚಾರವಾಗಿ.
ಅಂದರೆ ನಿನ್ನ ಮಾತಿನ ಅರ್ಥ?
ನೋಡಿ, ನನ್ನ ನನ್ನ ತಮ್ಮ ಮನೆಯಿಂದ ಹೊರಗಡೆ ಹಾಕ್ಬಿಟ್ಟೆ ರುದ್ರೇಶ್, ಹೊರಗಡೆ ಹಾಕ್ಬಿಟ್ಟ.
ವೆರಿ ಗುಡ್, ಒಳ್ಳೆಯದನ್ನೇ ಮಾಡಿದ್ದಾನೆ.
ರುದ್ರೇಶ್!
ಮನೆತನದ ಮಾನ ಮರ್ಯಾದೆ ಕಳಂಕ ತನ್ನ ನಿನ್ನಂತ ಹೆಣ್ಣನ್ನು ಮನೆಯಿಂದ ಹೊರ ಹಾಕದೆ ಮತ್ತಿನ್ನೇನು ಮಾಡಲು ಸಾಧ್ಯ?
ರುದ್ರೇಶ್!
ಏಕೆ ಅಷ್ಟೇಕೆ ಗಾಬರಿ ಆಗಿರುವಿ? ನಾನು ಅಂದಿದ್ದು ಸುಳ್ಳೇ?
ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ಮಾತನ್ನು ಕೇಳು. ನೀನು ಕೊಟ್ಟ ವಚನದಂತೆ ನೀನು ನನಗೆ ಸತಿಸ್ಥಾನ ನೀಡು ರುದ್ರೇಶ್.
ವಚನ ಕೊಟ್ಟವರನ್ನಲ್ಲ ಮನೆಗೆ ತಂದು ತುಂಬಿಸಿಕೊಳ್ಳಲು ಇದೇನು ಶ್ರೀಕೃಷ್ಣನ ಅಂತಃಪುರವಲ್ಲ.
ಹಾಗಾದ್ರೆ ಅಂದು ನಿನ್ನ ತಾಯಿ ಆಣೆ ಮಾಡಿ ನನ್ನ ಕೈ ಹಿಡಿತಂತೆ ಹೇಳಿದ್ದು ವಚನ ಕೊಟ್ಟಿದ್ದಲ್ವೇ?
ಕೊಟ್ಟ ಮಾತಿನಂತೆ ನಡೆಯುತ್ತೇನೆಂದು ನಾನೇನು ನಿನಗೆ ಬರೆದು ಕೊಟ್ಟಿದ್ದೇನೆ?
ಹಾಗಾದ್ರೆ ನೀ ನನ್ನ ಮದುವೆ ಆಗೋದಿಲ್ವೇ?
ನೋ, ಅದು ನನ್ನ ಕಲ್ಪನೆಯಲ್ಲಿಯೂ ಸುಳಿಯದ ವಿಚಾರ.
ರುದ್ರೇಶ್, ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ಇಲ್ಲ ಸಲ್ಲದ ಮಾತುಗಳನ್ನ ಮಾತಾಡಿ ನನ್ನ ಶೀಲವನ್ನು ಉಂಡಿದ್ದಾಗಿದೆಯಲ್ಲ.
ಶೀಲಾ, ನಿನ್ನ ಶೀಲವನ್ನು ಉಂಡು ಮುಗಿಸಿದ್ದು ನನ್ನ ತಪ್ಪಲ್ಲ. ಮಾಡಿಟ್ಟ ಅಡಿಗೆಯನ್ನು ಬಚ್ಚಿಟ್ಟು ಬಡಿಸಬೇಕಾದವನಿಗೆ ಬಡಿಸುವುದು ಅಡಿಗೆ ಮಾಡಿದವರ ಕರ್ತವ್ಯ. ಅದನ್ನು ಬಿಟ್ಟು ಬೀದಿಯಲ್ಲಿಟ್ಟು ತಿರುಗಿದರೆ ಹಸಿದವನು ಊಟ ಮಾಡದೇ ಬಿಡ್ತಾನೆ.
ನಾನೀಗಾಗಲೇ ನೊಂದು ಬಿದ್ದು ಹೋಗಿದ್ದೇನೆ. ಈ ರೀತಿ ಮಾತನಾಡಿ ನನ್ನ ಚುಚ್ಚು ಮಾತನಾಡಬೇಡ. ನೀನೇ ನನ್ನ ಸತಿ ಸ್ಥಾನ ನೀಡಬೇಕು. ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ ರುದ್ರೇಶ್.
ನೋ, ಸಾಧ್ಯವಿಲ್ಲ. ಮೈ ಸುಖಕ್ಕಾಗಿ ಮಾನ ಮರ್ಯಾದೆ ಮರೆತು ಮನ ಬಯಸಿದ ಮಿಂಡಲೊಡನೆ ಚಕ್ಕಂತ ಮಾಡುವ ನಿನ್ನಂತ ಕುಟಲೇರಿಗೆ ನನ್ನ ಸತಿಯ ಸ್ಥಾನ ಕೊಟ್ಟು ನನ್ನ ಘನತೆಗೆ ನಾನೇ ಕುಂದು ತಂದುಕೊಳ್ಳಲಿ? ಶೀಲಾ, ಇಲ್ಲಿವರೆಗೆ ಸೂಳೆಯಂತೆ ಬಾಳಿದ ನಿನಗೆ ನನ್ನ ಸತಿಯ ಸ್ಥಾನ ಕೊಟ್ಟು ನನ್ನ ಘನತೆಗೆ ನಾನೇ ಕುಂದು ತಂದುಕೊಳ್ಳಲಿ?
ರುದ್ರೇಶ್, ನೀನೇನು ಹೇಳಿದ್ರು ನೀನು ನನ್ನ ಪಾಲಿನ ಪವಿತ್ರನು ರುದ್ರೇಶ್, ಪವಿತ್ರರು.
ಪವಿತ್ರ ಪವಿತ್ರವೆಂಬ ನಿಜವಾದ ಮೂರಕ್ಷರದ ಅರ್ಥವೇನಾದರೂ ನಿನಗೆ ಗೊತ್ತಿದೆ? ನಿನ್ನನ್ನೇ ತನ್ನ ಜೀವನವೆಂದು ನಂಬಿಕೊಂಡಿದ್ದ ನಿನ್ನ ಮಾವನ ಜೀವನದ ಮೇಲೆ ಬರೆ ಎಳೆದು ಮದುವೆಯಾಗದ ಮುನ್ನ ವಿಟಪುರುಷನ ನಟನೆ ಮಾಡುವ ನಲಿಯುವ ನಿನ್ನಂತ ಕುಟಿಲೆಯರು ಪವಿತ್ರತೆಯ ಬಗ್ಗೆ ಮಾತನಾಡುವುದೇ?
ನೋಡು, ಇಂದು ಈ ರೀತಿ ಮಾತನಾಡುವ ನೀನು ಅಂದು ನೀನು ನನಗಾಗಿ ಅರಸಿ ಬಂದಿಲ್ವೇನು?
ಶೀಲಾ, ಅರಳಿ ನಿತ್ತ ಹೂವಿನಲ್ಲಿ ಮಧುವ ಹೀರಲು ಭ್ರಮರ ಬರುವುದು ಸ್ವಾಭಾವಿಕ ಶೀಲಾ. ನನ್ನಂತೆ ನೂರಾರು ಜನರು ಬಂದು ನಿನ್ನದರ ಸವಿಯ ಸವಿದಿರಬಾರದಕ್ಕೆ?
ಇಲ್ಲ ರುದ್ರೇಶ್, ಇಲ್ಲ.
ಕೇವಲ ಹಣಕ್ಕಾಗಿ ಜಾರುತನಕ್ಕೆ ಕಾಲಿಟ್ಟ ನಿನಗೆ ನಾನಾದರೂ ಅಷ್ಟೇ, ಮತ್ತೊಬ್ಬನಾದರೂ ಅಷ್ಟೇ.
ರುದ್ರೇಶ್, ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ. ನಾನೀಗ ಮೂರು ತಿಂಗಳ ಗರ್ಭಿಣಿ ರುದ್ರೇಶ್.
ಏನು, ನೀನೀಗ ಗರ್ಭವತಿಯೇ?
ಹೌದು.
ಅದಕ್ಕೆ ನಾನು ಹಕ್ಕುದಾರನೇ?
ಹೌದು ರುದ್ರೇಶ್, ನೀನೇ ಕಾರಣ.
ನೋ, ದಿನಕ್ಕೊಬ್ಬ ಧನಿಕರಿಗೆ ನಿನಗೆ ಸೆರಗು ಹಾಸುವ ಸೂಳೆಗೆ ತನ್ನ ಉದರದಲ್ಲಿ ಬೆಳೆಯುತ್ತಿರುವ ಕುಡಿ ಇಂಥವನದ್ದೇ ಎಂದು ಹೇಳುವಷ್ಟು ಸಾಮರ್ಥ್ಯವಿದೆ ಎಂದರೆ ನಾನು ನಂಬುತ್ತೇನೆ? ಈ ಸಮಾಜ ನಂಬುತ್ತದೆ? ಛೆ! ಅಡಿಗಡಿಗೆ ನೀತಿ ಬದಲಿಸಿ ನಡೆಯುವ ನಿನ್ನಂತ ಬಂಡ ಹೆಣ್ಣಿಗೆ ಅದೇ ಅವರಂಡ ಜನ್ಮವಿತ್ತಳು ನಾ ಕಾಣೆ.
ರುದ್ರೇಶ್, ನನ್ನ ತಾಯಿಯ ಬಗ್ಗೆ ಒಂದು ಮಾತನಾಡಿದ್ರು ನಿನ್ನ ನಾಲಿಗೆ ಸೀಳ್ಬಿಡ್ತೀನಿ. ಪಾಪಿ, ನನ್ನ ತಾಯಿಯ ಬಗ್ಗೆ ಮಾತನಾಡುವ ಅಧಿಕಾರ ನಿನಗಿಲ್ಲ ಕಣೋ.
ಹೇ, ಸಿಂಹದ ಗುಹೆಯಲ್ಲಿ ಶ್ವಾನದ ಕೂಗಾಟವೇ? ಹರಿಯದ ಮಬ್ಬಿನಿಂದ ಚುಮ್ಮುತ್ತಿರುವ ಕಾಮದ ಕಾರಂಜಿಯನ್ನು ಸಂತೃಪ್ತಿಗೊಳಿಸಲು ಅದೆಷ್ಟು ಜನ ಮಿಂಡಲೊಡನೆ ಚಕ್ಕಂದ ಮಾಡಿ ಎತ್ತು ನಿಂತಿರುವಿ ನಿನ್ನ ಪಾಪಿ ಪಿಂಡವನ್ನು.
ರುದ್ರೇಶ, ಈ ಹೆಣ್ಣಿನ ಭವಿಷ್ಯವನ್ನು ನೀನು ಇನ್ನೂ ತಿಳಿದಿಲ್ಲ ಕಣೋ. ಈ ಹೆಣ್ಣಿನ ಶಕ್ತಿ ನಿನ್ನಂತ ನಾಯಿಗೆ ಎಲ್ಲೂ ಗೊತ್ತಾಗುದಿಲ್ಲ. ಹೆಣ್ಣು ಶಕ್ತಿ ಚಂಡಿ ಚಾಮುಂಡಿ ಕಣೋ. ಜಂಟಿ ಜಟಾಸುರರನ್ನು ರಾಕ್ಷಸರ ಸಂಹಾರವನ್ನು ಮಾಡಿದ್ದು ಒಂದು ಹೆಣ್ಣು. ಆದ್ರೆ ನಿಮ್ಮಂತ ಕಾಮ ಪಿಶಾಚಿಗಳು ಎಷ್ಟೋ ಹೆಣ್ಣು ಮಕ್ಕಳ ಬಾಳನ್ನು ಸರ್ವನಾಶ ಮಾಡಿದ್ದಾರೆ. ಎಷ್ಟೋ ಹೆಣ್ಣು ಮಕ್ಕಳು ಧೈರ್ಯದಿಂದ ಅದನ್ನು ಎದುರಿಸಿದ್ದಾರೆ. ಆದ್ರೆ ಎಷ್ಟೋ ಹೆಣ್ಣು ಮಕ್ಕಳು ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಆದ್ರೆ ಈಗ ಆ ಕಾಲವಿಲ್ಲ. ಎಲ್ಲಾ ಹೆಣ್ಣು ಮಕ್ಕಳು ಧೈರ್ಯದಿಂದ ಎದ್ದು ನಿಂತರೆ ನಿಮ್ಮಂತ ನಾಯಿಗಳನ್ನ ಸರ್ವನಾಶ ಮಾಡಿ ಮಾಡ್ತಾರೆ ಕಣೋ, ಮಾಡೇ ಮಾಡ್ತಾರೆ.
ಮುಚ್ಚು ಬಾಯಿ ಉನ್ಮತಳೆ, ಈ ಶ್ರೀಮಂತ ರುದ್ರೇಶನೆದುರು ನಿತ್ತು ವ್ಯರ್ಥ ಮಾಡದರು ಯೋಗ್ಯತೆಗೆ ಮೀರಿದ ಮಾತನ್ನು ತಡ ಮಾಡದ ತೊರೆದು ತೇಳು ಈ ಮನೆಯನ್ನು. ಇಲ್ಲವಾದಲ್ಲಿ ಬೀದಿಯ ನಾಯಿಗೆ ಹೊಡೆದೋಡಿಸಬೇಕಾದಾಯಿತು. ಎತ್ತರ.
ಛೀ ಪಾಪಿ, ಇಲ್ಲಿಯವರೆಗೂ ನಿನಗೆ ಮಾತನಾಡಿ ಬಿಟ್ಟಿದ್ದಿ ತಪ್ಪು. ಲೇ ರುದ್ರೇಶ, ಬಾರ ಮುಂದಕ್ಕೆ.
ಛೆ ಛೆ ಶೀಲಾ, ಇದನ್ನೇನು ಮಾಡುತ್ತಿರುವಿ? ತಾಯಿಲ್ಲಿ ಬಂದು
ಮುಚ್ಚು ಬಾಯ್, ಒಂದ್ ಹೆಜ್ಜೆ ಮುಂದಿಡ್ಬೇಡ. ನೀನೇನು ನನಗೆ ಇಲ್ಲಿಂದ ಕಳಿಸೋದು? ನಾನೇ ನಿನ್ನ ಲೋಕದಿಂದ ಹೊರಗಡೆ ಕಳಿಸ್ತೀನಿ ಕಣೋ.
ದಯವಿಟ್ಟು ಹಾಗೆ ಮಾಡಬೇಡ ಶೀಲಾ, ನಾನು ನಿನ್ನನ್ನೇ ಮದುವೆ ಆಗುವೆ, ಹಾಗಂತ ವಚನ ಕೊಡುವೆ.
ಆ
ಬಾ ಶೀಲಾ.
ಬೇಕಾಗಿಲ್ಲ, ಮುಚ್ಚು ಬಾಯ್. ಒಂದ್ ಹೆಜ್ಜೆ ಮುಂದಿಟ್ಟಿದ್ದಾದ್ರೆ ಈ ಗು ಈ ಗುಂಡು ನಿನ್ನ ಹೆದೆ ಸೇರುತ್ತೆ. ಪಾಪಿ, ನಾನೆಷ್ಟು ಬೇಡ್ಕೊಂಡ್ರು ನನಗೆ ಸತಿಸ್ಥಾನ ನೀಡು ಅಂತ ಕೇಳ್ಕೊಂಡ್ರು ಇಷ್ಟು ದೌಲತ್ತಾಗಿ ಮಾತನಾಡ್ತಿದ್ಯಾ ನೋಡು. ನೀನ್ ಈ ಸಮಾಜದಲ್ಲಿ ಬದುಕುವುದಕ್ಕೆ ನಾಲಾಯಕ್, ನೀನು ಸಾಯಲೇಬೇಕು.
ಇಲ್ಲ ಶೀಲಾ, ಇಲ್ಲ, ನಾನು ನಿನ್ನನ್ನೇ ನಾನು ನಿನಗೆ ಪ್ರಾಣ ಕೊಡಲು ಸಿದ್ಧ.
ಅದೇ ಅದೇ ಪ್ರಾಣಕ್ಕಾಗಿಯೇ ಬಂದಿರೋದು. ಈ ಪ್ರಾಣನೇ ಬೇಕು, ಕೊಡೋ.
ಶೀಲಾ, ನಾನು ನಿನಗೆ ಮೋಸ ಮಾಡಿದೆ ಶೀಲಾ. ಆ ದೇವರು ನನಗೆ ತಕ್ಕ ಶಾಸ್ತಿ ಮಾಡಿದ ಶೀಲಾ, ತಕ್ಕ ಶಾಸ್ತಿ ಮಾಡಿದ. ನನ್ನನ್ನು ಕ್ಷಮಿಸು ಬಿಡು ಶೀಲಾ.
ಛೀ, ನನ್ನ ಬಾಳ ನಾಳ್ ಮಾಡಿ ಸರ್ವನಾಶ ಮಾಡಿದ ಪಾಪಿಗಳು ಯಾರು ಈ ಸಮಾಜದಲ್ಲಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಕಣೋ. ಎಲ್ಲರೂ ಎಲ್ಲರೂ ಸರ್ವನಾಶ ಆಗ್ಲೇಬೇಕು.
ಅಯ್ಯೋ ಅಯ್ಯೋ ಅಪ್ಪ, ಏ ಹೊಸ ಬಾದ ಆಗ್ಬಿಟ್ಟವಲ್ರಿ ಅಲ್ರಿ. ಈ ಹೊತ್ನ್ಯಾಗ ನಾವು ಬಂದಿದ್ರ ನಾವು ಡಮ್ ಅಂತ ಇಟ್ಕಿದ್ವಿ ನೋಡ್ರಿ ಇಲ್ಲಿ. ಅಲ್ರಿ, ಏನ್ ಅವತಾರ್ರಿ ಅಪ್ಪ ಆಕಿದು. ಆ ಕೇಳಬಾರ್ದ್ರಿ, ಕೇಳಬಾರ್ದು. ಅಬಾ ಬಾ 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 ಬಾ, ಇದು ಏನಾರ ಆಗಿ ಪೊಲೀಸರು ತಿಳಿಸ್ಲಿಲ್ಲ ಅಂದ್ರ ನಮ್ಮನ್ನ ಎಳ್ಕೊಂಡ್ ಹೋಕಾರ್ರಿ. ಮತ್ ನಮ್ಮ ಆಟೋ ಮನಿ ಹಿತ್ಲಾಗ ನಿಲ್ತತೆ. ಅದಕ್ಕ ನಾ ಮೊದ್ಲು ಪೊಲೀಸರು ತಿಳಿಸ್ತಾನ್ರಿ.
ಹಾ ರಾಜೇಶ್ರೀ, ನೋಡಿ, ನೀನು ಊರಿಗೆ ಹೋದವಳು ಒಂದು ವಾರದಲ್ಲಿ ಮರಳಿ ಬಂದು ಬಿಡು. ನಿನ್ನನ್ನು ಬಿಟ್ಟಿರುವುದಂದರೆ ನನಗೆ ತುಂಬಾ ಬೇಸರ.
ರೀ, ನನಗೆ ಯಾಕೋ ಊರಿಗೆ ಹೋಗೋದಕ್ಕೆ ಮನಸ್ಸೇ ಆಗ್ತಿಲ್ಲ.
ಹಾ
ಆದ್ರೆ ತಂದೆಯವರನ್ನ ಕಂಡು ನಾನು ಮಾಡಿರುವ ತಪ್ಪಿಗೆ ಕ್ಷಮೆಯನ್ನ ಕೇಳೋಣ ಅಂತ ಹೋಗ್ತಾ ಇದ್ದೀನಿ. ಹೋದ ವಾರವೇ ಹೋಗಿದ್ರೆ ಇಷ್ಟೊತ್ತಿಗೆಲ್ಲ ನಾನು ವಾಪಸ್ ಮರಳಿ ಬರ್ಬೋದಿತ್ತೇನೋ.
ಹಾ ಆ ಮಾತು ನಿನಗೆ ಹೇಳುತ್ತಿದ್ದೆ, ಇಲ್ಲಿಗೆ ಮುಕ್ತಾಯ ಆಗ್ತಿದೆ. ಇನ್ನು ಒಂದು ಹಾಡಾದ್ರೂ ಹಾಡು.
ಹೇ ಹೇ ಆಹಾ ಹೇ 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 ಹೇ. ಸಿರಿ ಭೂಮಿ ನೀನಾದರೆ ಹುಲಿಯು ನಾನಾಗುವೆ, ಸಿರಿ ಭೂಮಿ ನೀನಾದರೆ ರವಿಯು ನಾನಾಗುವೆ. ಪ್ರೇಮ ದೇವತೆ ಮಧುರ ಗೀತೆ, ಪ್ರೇಮ ದೇವತೆ ಮಧುರ ಗೀತೆ, ಹಾಡೋಣ ಹಂಸ ಗೀತೆ, ಹಾಡೋಣ ಹಂಸ ಗೀತೆ.
ಬಾನಿನಲ್ಲಿ ಗಂಧ ಚೆಲ್ಲಿ, ಮೇಘದಲ್ಲಿ ರಂಗವಲ್ಲಿ, ಗಾಳಿಯಲ್ಲಿ ಗಂಧ ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಕನ್ನಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ. ಎಂದೆಂದು ಪ್ರೇಮ ಸಂಕೇತ. ಲಾ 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 ಲಾ.
ಮರಳಿ ಬಂದದ್ದೇ ಒಳ್ಳೇದಾಯ್ತು ನೋಡಿ.
ಹಾ, ಅದು ಖಂಡಿತವಾಗಿ ದೊರೆತಿದೆ.
ಹ್ಮ್ ಒಂದು ವಾರದಿಂದ ಪ್ರೇಮದಾಸರಿಯನ್ನ ಅನುಭವಿಸ್ತಾ ಇದ್ದೀನಲ್ಲ, ಅದಕ್ಕಾಗಿ.
ಹಾ, ಅದು ಅನುಕೂಲ ದೊರೆಯುತ್ತಿದೆ.
ಇದು ಇಲ್ಲಿಗೆ ಮುಗಿಬೇಕು.
ಶೀಲವತಿ, ಏಯ್, ಏನಂದೆ?
ಶೀಲವತಿ. ಹಾ ಅಕ್ಕ.
ಅಕ್ಕ? ಎಲ್ಲಿಯೋ ನಿನ್ನ ಅಕ್ಕ? ನಿನ್ನ ಅಕ್ಕ ಸತ್ತಿ ಬಹಳ ದಿನ ಆಯ್ತು, ಈಗ ಬಂದಿರುವುದು ಈ ಪ್ರೇತ.
ಅಕ್ಕ, ನಿನ್ನ ಕಾಲಿಗೆ ಬಿದ್ದು ಬೇಡುವೆನಕ್ಕ, ಈ ತಮ್ಮನ ಮೇಲಿನ ಮಮತೆಯನ್ನು ಆಗಲೇ ಮರೆತು ಬಿಟ್ಟೇನಕ್ಕ.
ಏಯ್, ಮುಚ್ಚು ಬಾಯ್. ಮಮತೆ ಎಲ್ಲಿಯೋ ಮಮತೆ? ನಿನ್ನ ನಗುವಿನಲ್ಲಿ ನಾನು ನಗು ಮಾಡು ನಗು ಪಡ್ಕೊಂಡೆ. ನಾನು ನಿನಗಾಗಿ ಎಷ್ಟೊಂದು ತ್ಯಾಗ ಮಾಡಿದೆ, ಆದ್ರೆ ನೀನು ನಿನ್ನ ನಿನ್ನ ಸ್ವಾರ್ಥಕ್ಕಾಗಿ ನಿನ್ನ ಮನೆಯಲ್ಲಿ ನನ್ನ ಚಾಕರಿಯನ್ನಾಗಿ ಮಾಡಿಕೊಂಡೆ. ಮಾವ ಒಂದು ತುತ್ತು ಅನ್ನಕ್ಕೋಸ್ಕರ ಮನೆಗೆ ಬಂದಾಗ ಆತನಿಗೆ ಕೆನ್ನೆಗೆ ಹೊಡೆದು ಅದನ್ನ ಕಾಲಿನ ತುಳಿದು ಪಾಪ ಅವನು ಮನೆಯಿಂದ ಆಚೆ ಹಾಕ್ದೆ. ಈಗ ಈಗ ಮಮತೆನ? ಪಾಪಿ, ನೀನ್ ಬದುಕಿರ್ಬಾರ್ದು.
ನಿಜ ತಾಯಿ, ನಿನ್ನ ಮಾತು. ಇವತ್ತಿಗೆ ನಿನ್ನ ಕರುಳಿನ ಕಿಡಿಯನ್ನ ನೀನೆ ಕಿತ್ತು ಹೋಗದು ಇವನು ಮಾಡುವ ತಪ್ಪಿಗೆ ತಕ್ಕ ಪ್ರಾಯಶ್ಚಿತ ಹಾಗೂ ಪ್ರತಿಫಲವನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದೆಯಲ್ಲ, ಈ ನಿನ್ನ ಮಾತಿಗೆ ನಾನು ಒಪ್ಪಿದೆ ತಾಯಿ, ನಾನು ಒಪ್ಪಿದೆ.
ಹೌದು ರಾಜೇಶ್, ಪಂಪ ರನ್ನ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಅಂತ ಮಹಾನುಭಾವರು ಹುಟ್ಟಿರುವ ಈ ಸ್ಥಳದಲ್ಲಿ ಇಂಥ ನೀಚ ಬದುಕಿರ್ಬಾರ್ದು. ಪಾಪಿ, ನೀನು ಸಾಯಲೇಬೇಕು. ಮಾಮ, ಇದೇನಾಯ್ತು? ಮಾಮ, ಇದ್ಯಾಕೆ ನೀವ್ಯಾಕೆ ಈ ರೀತಿ ಅಡ್ಡ ಬಂದ್ರಿ?
ದುಃಖಿಸಿದರೆ ಶೀಲಾ, ದುಃಖಿಸಿದರು. ನೀನು ಬರುವುದನ್ನು ದೂರದಿಂದಲೇ ನೋಡಿ ನೀನು ಈ ಅನಾಹುತ ಮಾಡುವೆ ಎಂದೇ ನಾನು ಇಲ್ಲಿಗೆ ಬಂದೆ. ನನ್ನ ಮಾವನಿಗೆ ನನ್ನ ಮೈಯಲ್ಲಿ ಹನಿ ರಕ್ತವಿರುವವರೆಗೂ ರಾಜೇಂದ್ರನನ್ನು ಕಾಪಾಡುತ್ತೇನೆಂದು ವಚನ ಕೊಟ್ಟಿದ್ದೆ. ನಾನು ಕೊಟ್ಟ ವಚನ ಎಂದು ತೃಪ್ತಿಯಾಯಿತು ಶೀಲಾ, ಕೊಟ್ಟ ವಚನ ತೃಪ್ತಿಯಾಯಿತು. ಶೀಲಾ, ನೀನು ಮಾಡಿದ ಅನಾಹುತ ನನಗೆ ಗೊತ್ತಿತ್ತು. ನೀ ಇಡೀ ಪ್ರಪಂಚವೇ ನಿನ್ನನ್ನು ವಂಚಿಸಿದರು ನಾನು ಮಾತ್ರ ನಿನ್ನನ್ನು ವಂಚಿಸಲಾರೆ. ಸಾಯುವ ಮುನ್ನ ನಾನಾದರೂ ನಿನಗೆ ಸತಿಯ ಸ್ಥಾನವನ್ನು ನೀಡುವೆ. ಬಾ ಶೀಲಾ, ಬಾ.
ಬೇಡ ಮಾಮ, ಬೇಡ, ನಾನು ಅದಕ್ಕೆ ಅರ್ಹಳಲ್ಲ. ನಾನು ನಾನು ಈ ಸಮಾಜ ದೃಷ್ಟಿಯಲ್ಲಿ ಸುಳ್ಳೆ ಮಾಮ. ಈ ಅದರತ್ತಿಗೆ ಈ ಆದರಗಿತ್ತಿಗೆ ಬೇಡ ಮಾವ, ಬೇಡ. ಆ ಕುಂಕುಮ ಭಾಗ್ಯ ನನಗೆ ಬೇಡ ಮಾವ, ಬೇಡ.
ಶೀಲಾ.
ಚಿಕ್ಕಪ್ಪ.
ರಾಜಶ್ರೀ, ನಿನ್ನಿಂದಲೇ ಇಷ್ಟೆಲ್ಲ ನಡೆದಿದ್ದು. ಈ ನಿನ್ನ ಬದುಕಿರಬಾರದು.
ಪಾಪಿ ರಾಜೇಂದ್ರ, ಇಷ್ಟು ದಿವಸಕ್ಕೆ ಇದೊಂದು ಒಳ್ಳೆ ಕೆಲಸ ಮಾಡಿದ್ಯಪ್ಪ. ನನ್ನಂತ ಪಾಪಿ ನನ್ನಂತ ಪಾಪಿ ಬದುಕಿರ್ಬಾರ್ದು. ಆದ್ರೆ ಆದ್ರೆ ಇವತ್ತು ಇವತ್ತು ನನಗೆ ಒಳ್ಳೆ ಸಾವನ್ನೇ ಕೊಟ್ಟಿದ್ಯಪ್ಪ, ಒಳ್ಳೆ ಸಾವು ಕೊಟ್ಟಿದ್ಯಾ. ಈ ನನ್ನ ಮಾವನ ಈ ನನ್ನ ಮಾವನ ಪಾದಕ್ಕೆ ಬಿದ್ದು ನಾನು ಪ್ರಾಣ ಬಿಡ್ತೀನಪ್ಪ, ಪ್ರಾಣ ಬಿಡ್ತೀನಿ.
ಅಕ್ಕ, ಏ ರಾಜೇಂದ್ರ, ಇಷ್ಟಕ್ಕೆಲ್ಲ ಕಾರಣ ನೀನೆ.
ರಾಜಶ್ರೀ,
ಏ ಸಾಯಿ ಮಗನೇ,
ಸಾಹೇಬ್ರ ಏ ಹೆಣ ಬಿದ್ದವಲ್ರಿ ಮತ್ತ. ಅಯ್ಯಯ್ಯಪ್ಪ, ಮನಿ ತುಂಬಾನ ಹೆಣ ಬಿದ್ದವಲ್ರಿ ಯಪ್ಪ, ನೋಡಬಾರ್ದು. ಅಯ್ಯೋಯಪ್ಪ, ನೋಡ್ರಿ ಈಕಿನ ಹೆಂಗ್ ನಿಂತಾಳ.
ನನ್ನ ಬಾಳಿನಲ್ಲಿ ನನ್ನ ಬದುಕಿನಲ್ಲಿ ಘೋರವಾಗಿ ನಡೆದ ದುರಂತವಾದ ವಿಷಯ.
Your honour, ನ್ಯಾಯಾಲಯವು ಇವಳ ಕಟ್ಟುಕತೆಯನ್ನು ಕೇಳಿ ನ್ಯಾಯವನ್ನು ಬದಿಗೊತ್ತಿ ಅನ್ಯಾಯವನ್ನು ಎತ್ತಿ ಹಿಡಿಯಬಾರದು. ಅಂದು ರುದ್ರೇಶನ ಮನೆಯಲ್ಲಿ ರುದ್ರೇಶನ ಕೊಲೆ ನಡೆಯುವ ಸಮಯದಲ್ಲಿ ರುದ್ರೇಶನ ಮನೆಯಲ್ಲಿದ್ದ ಚಂದ್ರುವನ್ನು ಕಟಕಟೆಗೆ ಕರೆತಂದು ವಿಚಾರಣೆ ಮಾಡಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇನೆ.
You please sit down.
Yes your honour.
ಕೋರ್ಟಿನೆದುರು ಚಂದ್ರನನ್ನು ಕರೆತಂದು ನಡೆದ ವಿಷಯವನ್ನು ಪ್ರಸ್ತಾಪಿಸಲು ತಮ್ಮಿಂದ ಸಾಧ್ಯವೇ?
ಎಸ್ your honour, ನಾನಾಗಲೇ ಚಂದ್ರುನನ್ನು ಬರಮಾಡಿದ್ದೇನೆ. ಪೊಲೀಸ್, ಚಂದ್ರುನನ್ನು ಬರಮಾಡು.
ನಿಮ್ಮ ಪೂರ್ಣ ಹೆಸರೇನು?
ನನ್ನ ಹೆಸರು ಚಂದ್ರು ರೀ. ನಮ್ಮ ಅಪ್ಪನ ಹೆಸರು ಚುಕ್ಯಾಪ್ ರೀ. ಮತ್ತ ನಮ್ಮ ಮನಿ ಹೆಸರು ಉಲ್ಕ್ಯಾಪ್ನವ್ರಿ, ಉಲ್ಕ್ಯಾಪ್ನವ್ರ.
ಹಾ, ಅಂದು ರುದ್ರೇಶನ ಕೊಲೆ ನಡೆಯುವ ಸಮಯದಲ್ಲಿ ನೀನು ಅಲ್ಲಿಯೇ ಇದ್ಯಾ?
ಹ್ಞೂನ್ರಿ, ನಾನು ಅಲ್ಲೇ ಇದನ್ರಿ, ನಾನ ಕಣ್ಣಾರೇನ ನೋಡೇ ನೋಡ್ರಿ.
ಹಾಗಾದ್ರೆ ನೀನು ಅವರನ್ನು ಉಳಿಸುವ ಪ್ರಯತ್ನವನ್ಯಾಕೆ ಮಾಡಲಿಲ್ಲ?
ಅಯ್ಯಪ್ಪ ಸಾಹೇಬ್ರ, ಉಳ್ಸಾಕ್ ಹೋಗಿದ್ರ ನಾವ್ ಇಲ್ಲಿ ಎಲ್ಲಿ ಇರ್ತಿದ್ವಿ? ಬೂಗ್ತದಾಗ ಇರ್ತೀವಿ, ಬೂಗುತ್ತಾಗ.
ಹಾ, ಅಂದು ರುದ್ರೇಶನ ಮನೆಯಲ್ಲಿ ಏನು ನಡೆಯುತ್ತೆಂಬುದನ್ನು ಸ್ವಲ್ಪ ಸರಿಯಾಗಿ ಕೋರ್ಟಿನೆದುರು ಬಿಡಿಸಿ ಹೇಳಪ್ಪ ಚಂದ್ರು.
ಹೇಳ್ತೇನ್ರಿ ಸಾಹೇಬ್ರ, ಹೇಳ್ತೇನೆ. ಅಲ್ರಿ, ಆ ಶೀಲಾವತಿ ಬಂದು ರಾಜ ಆ ರಾಜೇಶ್ರೀ ಬಂದ್ರಿ, ಅವನ ನಮ್ಮ ಅಣ್ಣ ತಮ್ಮ ಹೊರದು ಹೊರಗೆ ಹಾಕ್ಯಾನ, ನನ್ನ ಮದುವೆ ಆಗು ಅಂತ ಕೇಳಿದ್ರಿ. ಆದ್ರೆ ಅವಕ್ಕೆ ಅವನು ಏನಂದ್ರೆ ಗೊತ್ತ್ರಿ, ಆಗೋದಿಲ್ಲ ನನಗ ಆಗೋದಿಲ್ಲ ಅಂತ ಏನು ಬಾಯ್ ಬೇಕಂಗೆ ಬಂದ್ ಬಂದ್ ಬಾಯ್ ಬಿದ್ರಿ. ಹಂಗಾಗಿ ಆಕಿ ಅಲ್ಲೇ ಇದ್ದು ಪಿಸ್ತೂಲ್ ಅಂತ ತಗೊಂಡು ಹಂಗ ಡಮ್ ಅನ್ಸ್ಬಿಟ್ಲು ನೋಡ್ರಿ.
ಹಾ, ಇದನ್ನೆಲ್ಲ ನೀನು ಕಣ್ಣಾರೆ ಕಂಡೇನಪ್ಪ?
ಹೌದ್ರಿ, ಇದ ಕಣ್ಣಿಂದ ನಾ ನೋಡೇನ್ ನೋಡ್ರಿ ನಾನು.
ಹಾ ಸರಿ, ಹಾಗಾದ್ರೆ ನೀನಿನ್ನು ಹೋಗಬಹುದು.
ಹಾ ಬರ್ತೇನ್ರಿ ಸಾಹೇಬ್ರ. ಅಯ್ಯಪ್ಪ, ಇದು ಭಾಳ ಡೇಂಜರ್ ರೀ.
Your honour, ನಿರಪರಾಧಿಯಾದ ರಾಜಶ್ರೀಯನ್ನು ನಡೆದ ಘಟನೆಯನ್ನು ಕೋರ್ಟ್ನೆದುರು ಸಾಕ್ಷಿಯೊಂದಿಗೆ ನಾನು ತಿಳಿಸಿದ್ದೇನೆ. ನ್ಯಾಯಮೂರ್ತಿಗಳಾದ ತಾವು ಕುಲಂಕುಷವಾಗಿ ವಿಚಾರಿಸಿ ನ್ಯಾಯವನ್ನು ದೊರಕಿಸಿಕೊಟ್ಟು ನ್ಯಾಯವನ್ನು ಎತ್ತಿ ಹಿಡಿಯಬೇಕೆಂದು ಕೇಳಿಕೊಳ್ಳುತ್ತಾ ನನ್ನ ವಾದವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸುತ್ತೇನೆ your honour.
ನಡೆದ ಘಟನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಲಾಗಿ ರಾಜಶ್ರೀ ಒಬ್ಬ ಧೀರ ಮಹಿಳೆ. ತನ್ನ ಬಗ್ಗೆ ರಾಜೇಂದ್ರ ಅಷ್ಟೊಂದು ಅಸಹ್ಯವಾಗಿ ನಡೆದುಕೊಂಡರೂ ಸಹ ಅವನನ್ನು ತಿದ್ದಿ ಸನ್ಮಾರ್ಗದಲ್ಲಿ ನಡೆಸಬೇಕೆಂದು ಅವಳು ಅವನ ಕೈ ಹಿಡಿಯಲು ಮನಸ್ಸು ಮಾಡಿದ್ದು ಇಡೀ ಹೆಣ್ಣು ಸಂತತಿಗೆ ಗೌರವ ತಂದುಕೊಡುವ ವಿಷಯವಾಗಿದೆ. ಇಷ್ಟಾದರೂ ಇವರಿಗೆ ಮೋಸ ಮಾಡಬೇಕೆಂದು ಬಯಸಿದ ರಾಜೇಂದ್ರ ಅವನ ಆತ್ಮವನ್ನು ಅವನೇ ಕೊಲೆ ಮಾಡಿಕೊಂಡು ಅವನ ಅಕ್ಕನಿಗೂ ಮಾವನಿಗೂ ತುಂಬಾ ಅನ್ಯಾಯ ಮಾಡಿದ್ದಾನೆ. ಈ ಕೇಸಿನಲ್ಲಿ ಅತಿ ಶೋಷಣೆಗೊಳಗಾದ ಸೋಮು ಹಾಗೂ ಶೀಲವತಿಯರು ನಿಜವಾಗಿಯೂ ಮುಗ್ಧ ಜೀವಿಗಳು. ಮಾನವೀಯ ದೃಷ್ಟಿಯಿಂದ ಕೋರ್ಟು ಅವರನ್ನು ಸ್ಮರಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆಶಿಸಿ ರಾಜಶ್ರೀಯು ಈ ಕೊಲೆಯನ್ನು ತನ್ನ ಪ್ರಾಣಕ್ಕೆ ಕುತ್ತು ಬಂದಾಗ ಮಾಡಿದ್ದಕ್ಕಾಗಿ ಐಪಿಸಿ ಸೆಕ್ಷನ್ ಮುನ್ನೂರರ ಪ್ರಕಾರ ಅವಳನ್ನು ಈ ಕೇಸಿನಿಂದ ಮುಕ್ತಳನ್ನಾಗಿ ಮಾಡಲಾಗಿದೆ.
Thank you thank you so much sir. ಅಂತೂ ಇಂತೂ ನನ್ನನ್ನು ನಿರಪರಾಧಿ ಅಂತ ಪ್ರೂವ್ ಮಾಡಿದ್ರಲ್ಲ, ನಿಮ್ಮಿಂದ ನನಗೆ ತುಂಬ ಉಪಕಾರವಾಯಿತು.
ಇರಲಿ ಬಾರಮ್ಮ, ನಿನ್ನನ್ನು ಈ ಕೇಸ್ನಿಂದ ಮುಕ್ತಳನ್ನಾಗಿ ನೀಡ ಪ್ರೇರಣೆ ನೀಡಲು ನನಗೆ ಪ್ರೇರಣೆ ನೀಡಿದ ಆ ದುರ್ಗಾದೇವಿಗೆ ಇಂದು ವಿಶೇಷ ಪೂಜೆ ಸಲ್ಲಿಸೋಣ. ಹಾ, ಹಾಗೆ ಈ ಕೇಸ್ನನ್ನು ನಾವು ಗೆದ್ದರಿಂದ ಹತ್ತು ವರ್ಷ ಆಯಿತು. ನಮ್ಮೂರು ಕೋಣೆ ಕೇಸು ನಾಳೆ ನನಗೆ ಬರುತ್ತೆ ಅದು.
ಇಲ್ಲಿಗೆ ಈ ನಾಟಕದ ಮುಕ್ತಾಯ ಸಮಾರಂಭ ಆಗುತ್ತದೆ. ಈಗೆಲ್ಲರೂ.
ಓ ತಾಯಿ ಶಾರದೆ ನಿನಗೆ ನಮ್ಮ ವಂದನೆ, ಕೈ ಹಿಡಿದು ನೀ ನಡೆಸು ಓ ತಾಯಿ ಶಾರದೆ, ಕೈ ಹಿಡಿದು ನೀ ನಡೆಸು ಓ ತಾಯಿ ಶಾರದೆ, ಓ ತಾಯಿ ಶಾರದೆ.
ಅನ್ನ ಬೆಳವ ನಾಡಿನಲ್ಲಿ ಕಾವೇರಿ ತೀರದಲ್ಲಿ, ಅನ್ನ ಬೆಳವ ನಾಡಿನಲ್ಲಿ ಕಾವೇರಿ ತೀರದಲ್ಲಿ, ಶೃಂಗೇರಿ ದಡದಲ್ಲಿ ಮನೆ ಮಾಡಿಕೊಂಡಿರುವೆ, ಶೃಂಗೇರಿ ದಡದಲ್ಲಿ ಮನೆ ಮಾಡಿಕೊಂಡಿರುವೆ. ರಾಗದಯ ತಾಳಗಳ ಹೊಳೆಯಾಗಿ ಹರಿದಿರುವೆ, ರಾಗದಯ ತಾಳಗಳ ಹೊಳೆಯಾಗಿ ಹರಿದಿರುವೆ, ನಂಬಿದವರ ಎದೆಯಲ್ಲಿ ನೀ ಇಂಬುಗೊಂಡಿರುವೆ, ನಂಬಿದವರ ಎದೆಯಲ್ಲಿ ನೀ ಇಂಬುಗೊಂಡಿರುವೆ. ಓ ತಾಯಿ ಶಾರದೆ ನಿನಗೆ ನಮ್ಮ ವಂದನೆ, ಕೈ ಹಿಡಿದು ನೀ ನಡೆಸು ಓ ತಾಯಿ ಶಾರದೆ, ಕೈ ಹಿಡಿದು ನೀ ನಡೆಸು ಓ ತಾಯಿ ಶಾರದೆ, ಓ ತಾಯಿ ಶಾರದೆ. ಗುರು ಪಂಚಾಕ್ಷರಿಯ ಮಡಿಲ ಮಾತೆಯಾಗಿರು, ಗುರು ಪಂಚಾಕ್ಷರಿಯ ಮಡಿಲ ಮಾತೆಯಾಗಿರು, ಸಂಗೀತ ಧಾರೆಯ ಎಳೆದಂತ ತಾಯಿಯೇ, ಸಂಗೀತ ಧಾರೆಯ ಎಳೆದಂತ ತಾಯಿಯೇ. ವೀಣಪಾಣ ನಿನ್ನ ಲೀಲೆ ವರ್ಣಿಸಲು ಸಾಧ್ಯವೇ, ವೀಣಪಾಣ ನಿನ್ನ ಲೀಲೆ ವರ್ಣಿಸಲು ಸಾಧ್ಯವೇ, ಒಲಿದು ಬಾ ಓ ತಾಯಿ ಬ್ರಹ್ಮನಾರಾಯಣಿಯೇ, ಒಲಿದು ಬಾ ಓ ತಾಯಿ ಬ್ರಹ್ಮನಾರಾಯಣಿ. ಓ ತಾಯಿ ಶಾರದೆ ನಿನಗೆ ನನ್ನ ವಂದನೆ, ಕೈ ಹಿಡಿದು ನೀ ನಡೆಸು ಓ ತಾಯಿ ಶಾರದೆ, ಕೈ ಹಿಡಿದು ನೀ ನಡೆಸು ಓ ತಾಯಿ ಶಾರದೆ, ಓ ತಾಯಿ ಶಾರದೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಶ್ರೀ ದುರ್ಗಾದೇವಿ ನವತರುಣ ನಾಟ್ಯ ಸಂಘಕ್ಕೆ, ಶ್ರೀ ದುರ್ಗಾದೇವಿ ನವತರುಣ ನಾಟ್ಯ ಸಂಘಕ್ಕೆ ದ್ಯಾಮವ್ವ ನಾಲ್ಕು.